ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರ. ಮಂಗಳವಾರ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ಆ ಕಾರಣಕ್ಕೆ ತಿಂಡಿ ಅಡುಗೆ ಏನೂ ಮಾಡಲಿಕ್ಕಾಗಲಿಲ್ಲ. ಪಾಪ ನಮ್ಮ ಮನೆಯವರು ಏನು ಬಾಕ್ಸಿಗೇನು ತೊಗೊಂಡೋಗಿಲ್ಲ, ಹಾಗೆ ಹೋದರು. ಯಾಕೆಂದರೆ ಎಲ್ಲ ದಿನವೂ ಒಂದೇ ಥರ ಇರೋದಿಲ್ಲ. ಪ್ರತಿದಿನ 3 ಗಂಟೆ ಎದ್ದೇಳ್ತಾ ಇದ್ದೆ. ರಾತ್ರಿ ಸ್ವಲ್ಪ ಸ್ನಾನ ಮಾಡಿ ಮಲ್ಕೊಂಡೆ. ಬೆಳಗ್ಗೆ ಹೋಗ್ಬೇಕಾದ್ರೆ ತುಂಬ ಲೇಟ್ ಆಯಿತು ಅಂದ್ಬಿಟ್ಟು ನಾನು ನೈಟೇ ಸ್ನಾನ ಮಾಡ್ಕೊಂಡು ಮಲ್ಕೊಂಡಿದ್ರಿಂದನೋ ಅಥವಾ ಸ್ವಲ್ಪ ಮೈಕೈಯೆಲ್ಲ ತುಂಬ ನೋವು ಬರ್ತಿತ್ತು, ಅದಕ್ಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ಚಳಿ ಇರೋದ್ರಿಂದನೋ ಗೊತ್ತಿಲ್ಲ, ಸೊ ನಿದ್ರೆ ಅಲಾರಾಮ್ ಹೊಡ್ಕೊಂಡಿರೋದೇ ಗೊತ್ತಾಗಿಲ್ಲ. ಅಲಾರಾಮ್ ಆದ್ರೂ ಕೇಳಿಸೇ ಇಲ್ಲ ನನಗೆ, ಅಷ್ಟೊಂದು ನಿದ್ರೆ ಮಾಡಿಬಿಟ್ಟಿದ್ದೀನಿ. ನಾವು ಎಷ್ಟೇ ಟೈಮು ಕರೆಕ್ಟಾಗಿದ್ರೂ ಒಂದಲ್ಲ ಒಂದು ಟೈಮಲ್ಲಿ ನಮಗೆ ಕೈ ಕೊಡುತ್ತೆ ಟೈಮು ಅನ್ನೋದು ನಿಜ. ಏಕೆಂದರೆ ಎಲ್ಲ ದಿನವೂ ಒಂದೇ ಥರ ಇರೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಬೆಳಗ್ಗೆನೇ ಬೇಗ ಪಲಾವ್ ಮಾಡಿಬಿಡೋಣ. ಹೇಗಿದ್ರು ನಿನ್ನೆ ಮಾಡಿರೋ ಅವರೆಕಾಳು ಸಾಂಬಾರು ಸ್ವಲ್ಪ ಇದೆ, ಹಸಿ ಅವರೆಕಾಳು ಸಾಂಬಾರು, ಅದ್ರ ಜೊತೆಗೆ ಸ್ವಲ್ಪ ಅವರಿಗೆ ರವೆ ರೊಟ್ಟಿನೋ ಚಪಾತಿನೋ ಮಾಡಿಕೊಟ್ರೆ ಆಯಿತು ಅಂದ್ಬಿಟ್ಟು ಪಲಾವಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಂಡಾಯಿತು. ಸೋಯಾ ಚಂಕ್ಸ್ನ ಚೆನ್ನಾಗಿ ಬಿಸಿನೀರಲ್ಲಿ ಹಾಕಿ, ಸ್ವಲ್ಪ ದಪ್ಪ ಆಯಿತು ಸೋಯಾ ಚಂಕ್ಸು, ಸ್ವಲ್ಪ ಮಧ್ಯಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಬೀನ್ಸು, ನವಿಲುಕೋಸು ಮತ್ತು ಕ್ಯಾರೆಟನ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ತೊಳೆಯೋದಿಲ್ಲ ನಾನು, ಫಸ್ಟೇ ಸ್ವಲ್ಪ ನೀರು ಮತ್ತು ಉಪ್ಪನ್ನು ಹಾಕ್ಬಿಟ್ಟು ಇಟ್ಬಿಡ್ತೀನಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ತೊಳ್ಕೊಂಡು ನೀಟಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ತೀನಿ. ಈಗ ಪಲಾವ್ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಸೈಡಲ್ಲಿ ಬಿಸಿನೀರು ಇಟ್ಟಿದ್ದೀನಿ, ಸ್ಟವ್ ಎಲ್ಲ ಒರೆಸ್ಕೊಂಬಿಡೋಣ ಅಂತ. ರಾತ್ರಿನೂ ಒರೆಸಿ ಮಲಗಿದ್ದೆ. ಬೆಳಗ್ಗೆ ಎದ್ದು ಕಾಫಿ ಮಾಡ್ಕೊಂಡಿದ್ದಾರೆ ಅವರು. ಕಾಫಿ ಎಲ್ಲ ಸ್ವಲ್ಪ ಅಲ್ಲಲ್ಲೇ ಎಲ್ಲ ಚೆಲ್ಲಿತ್ತು, ಹಾಗಾಗಿ ಎಲ್ಲನೂ ನೀಟಾಗಿ ಒರೆಸ್ಕೊಂಬಿಡೋಣ ಅಂತ. ಗೊತ್ತಿಲ್ಲ, ಸ್ವಲ್ಪ ಗಂಟ್ಲು ನೋವು ಬಂದಂಗೆ, ಮೈಯೆಲ್ಲ ನೋವು ಬಂದಂಗೆ ಆಗ್ತಾಯಿತ್ತು. ಯಾಕೆ ಈ ಥರ ಆಗ್ತಾಯಿದೆ ಅನ್ನೋದು ಸಹ ಗೊತ್ತಿಲ್ಲ. ಮೋಸ್ಟ್ಲಿ ಅವರೆಕಾಯಿ ತಿಂತೀನಲ್ಲ ಅದಕ್ಕೋ, ಅಥವಾ ಬೆಳಗ್ಗೆ 3 ಗಂಟೆಗೆ ಎದ್ದು ಸ್ವಲ್ಪ ಇಬ್ನಿ ಇಲ್ವಾ ಹೇಗಿದ್ರು, ಅದಕ್ಕೇನಾದರೂ ಆ ಥರ ಆಗ್ತಾ ಇದೆಯಾ ಗೊತ್ತಾಗ್ತಾ ಇಲ್ಲ ನನಗೆ. ನೋಡೋಣ, ಅದು ಸಾಧ್ಯ ಆದಷ್ಟು ಬಿಸಿ ನೀರು ಮತ್ತು ಬಿಸಿ ಬಿಸಿಯಾಗಿರೋದೇ ಊಟ ಮಾಡೋಣ ಅಂತ, ಬಿಸಿ ನೀರೇ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು. ಪಲಾವ್ ಮಾಡೋದಕ್ಕಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ತುಪ್ಪ ಎರಡನ್ನೂ ಹಾಕಿ ಅದಕ್ಕೆ ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಮಾಮೂಲಿ ಪಾಟಲ್ಲೆಲ್ಲ ಬೆಳೀತಾರಲ್ಲ ಅದೇ ಪಲಾವ್ ಎಲೆ ಹಾಕ್ತಾ ಇರೋದು. ಹಾಗೆ 2ರಿಂದ 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿಬಿಟ್ಟು ಜೊತೆಗೆ ಸ್ವಲ್ಪ 1.5 ಹಿಡಿಯಷ್ಟು ಬಟಾಣಿನ ನೆನೆ ಹಾಕಿದ್ದೆ, ಅದನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಹೆಚ್ಚಿಟ್ಟಿರೋ ತರಕಾರಿನ ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಅಕ್ಕಿ 1 ಗ್ಲಾಸ್ ಅಕ್ಕಿಗೆ ಹೆಚ್ಚು ಕಡಿಮೆ ನಾನು ತರಕಾರಿಗಳನ್ನ ಬಳಸೋದು 1/4 kgಗಿಂತ ಜಾಸ್ತಿ ಬಳಸ್ತೀನಿ. ಸಮ ಸಮ ಇರಬೇಕು, ಅಕ್ಕಿ ಎಷ್ಟಿರುತ್ತೋ ಅಷ್ಟೇ ತರಕಾರಿನ ಬಳಕೆ ಮಾಡ್ತೀನಿ ಪಲಾವ್ಗೆ. ನಮ್ಮ ಮನೆಯವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಮನೆಯಲ್ಲಿ ಪಲಾವ್ ತಿಂದರೆ ತರಕಾರಿ ತಿಂತಿದ್ದೀನ ಪಲಾವ್ ತಿಂತಿದ್ದೀನ ಅಂತ ಅನ್ನೋದೇ ಗೊತ್ತಾಗಲ್ಲ ಕಣೆ ಅಂತ ಹೇಳ್ತಿರ್ತಾರೆ. ಮಕ್ಕಳು ಅಷ್ಟೇ ತುಂಬ ಇಷ್ಟಪಡ್ತಾರೆ, ಅಮ್ಮ ನೀನು ತರಕಾರಿ ಹಾಕಿ ಪಲಾವ್ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ಅಮ್ಮ, ಯಾವಾಗಲೂ ತರಕಾರಿಗಳೇ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತಾನೆ. ಅದರಲ್ಲೂ ಚಿಕ್ಕವನಂತೂ ತುಂಬ ನೆನಪು ಮಾಡ್ಕೊತಾನೆ ನನ್ನ ಕೈ ಪಲಾವ್ನ.
ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋದಿಲ್ಲ ಜಾಸ್ತಿ. ಮನೆಯವ್ರೇನಾದರೂ ಸ್ವಲ್ಪ ಅಪರೂಪಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋದು ದಿನಾನೇ ಕೇಳ್ತಾರೆ, ಸ್ವಲ್ಪ ಪಲಾವಿದ್ರೆ ಟೇಸ್ಟ್ ನೋಡ್ತೀನಿ ಕೊಡು ಅಂತ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಅಂದರೆ ತಿನ್ನೋಕ್ಕೆ ಹೋಗಲ್ಲ, ಬೇಡ ಬಿಡು ಅಂತಾರೆ. ಆ ಕಾರಣಕ್ಕೇ ಸ್ವಲ್ಪ ಜಾಸ್ತಿ ಚಿಲ್ಲಿ ಪೌಡರನ್ನು ಹಾಕಿ ಪಲಾವ್ ಮಾಡೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ಅದಕ್ಕೆ ಸ್ವಲ್ಪ ಕಾಯಿ ರುಬ್ಬಾಕಿ ಪಲಾವ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ದೊನ್ನೆ ಬಿರಿಯಾನಿ ಬರಲ್ವ, ಆ ಥರ ಟೇಸ್ಟ್ ಬರುತ್ತೆ. ಹಾಗೆಯೇ ಜೀರಾ ರೈಸ್ ಅನ್ನೋದಕ್ಕಿಂತ ಸಣ್ಣ ಅಕ್ಕಿ, ಇದು ಗದ್ದೆ ಅಕ್ಕಿ ಒಂದು ಗ್ಲಾಸ್ ನೆನೆ ಹಾಕಿದೆ. ಅದನ್ನು ಹಾಕ್ಬಿಟ್ಟು ಒಗ್ಗರಣೆಯಲ್ಲೆಲ್ಲ ಹುರ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಆಮೇಲೆ ಅರ್ಶಿನ ಪುಡಿ, ಆಮೇಲೆ ಏನಪ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ರುಬ್ಬಿ ಒಗ್ಗರಣೆ ಹಾಕ್ಕೊಂಡು ಬಿಸಿ ನೀರು ಕಾಯಿಸಿ ಇಟ್ಕೊಂಡಿದ್ದೆ. ಅದನ್ನು ಹಾಕಿ ಚೆನ್ನಾಗಿ ನೀರು ಕುದ್ಮೇಲೆ ಅಕ್ಕಿ ಹಾಕಿ ಗರಂ ಮಸಾಲ ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಒಂದೇ ಒಂದು ಚಿಟಿಕೆ ಹಾಕಿದ್ದೀನಿ. ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ವಿಷಲ್ ತೊಗೋತೀನಿ. ಅಕ್ಕಿ ಮುಕ್ಕಾಲು ಭಾಗ ಬೆಂದ ಮೇಲೇ ನಾನು ಕುಕ್ಕರ್ ಮುಚ್ಚಳ ಮುಚ್ಚೋದು. ಇವಾಗ ಕಾಳನ್ನು ಬಸ್ದು ಜಾಲಿನಲ್ಲಿ ಇಟ್ಟಿದೆ. ಬೆಳಗ್ಗೆನೇ ನಾನು ಎಲ್ಲನೂ ತೆಗೆದಿಟ್ಬಿಡ್ಬೇಕಾಗಿತ್ತು. ಒಂದಿನ ಲೇಟಾಗಿ ಬಿಟ್ಟಿದ್ದಕ್ಕೆ ನೋಡಿ ಎಷ್ಟು ಉದ್ದ ಉದ್ದ ಮೊಳಕೆ ಬಂದಿದೆ. ಈ ಥರ ಬರಬಾರ್ದು, ಬಂದರೆ ಏನೂ ಆಗೋದಿಲ್ಲ, ಆದರೆ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ ಸಾಂಬಾರು. ಒಂದು ಸ್ವಲ್ಪ ಮೊಳಕೆ ಕುರ್ಮೊಳೆ ಅಂತ ಹೇಳ್ತಾರೆ, ಆ ಥರ ಸ್ವಲ್ಪ ಸಣ್ಣ ಸಣ್ಣ ಕಣ್ಣು ಹೊಡೆದಿದ್ರೆ ಸಾಕು. ಆ ಥರ ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ತುಂಬ ಉದ್ದ ಆಗೋಯಿತು. ಜಸ್ಟ್ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಿಟ್ಟಿದ್ದಕ್ಕೆ ಈ ಥರ ಅಷ್ಟಷ್ಟು ಉದ್ದ ಮೊಳಕೆ ಬಂದುಬಿಟ್ಟಿದೆ. ಬೇಗನೆ ತೆಗೆದಿಡಬೇಕಾಯ್ತು ಅನ್ನಿಸ್ತು, ಆದರೆ ಏನೂ ಮಾಡೋಕ್ಕಾಗೋದಿಲ್ಲ. ನೋಡೋಣ, ಉಪ್ಸಾರು, ಬಸ್ಸಾರು ಅಥವಾ ಪಲ್ಯ, ಮಸಾಲೆ ಸಾಂಬಾರು ಏನು ಬೇಕಾದರೂ ಮಾಡ್ಕೋಬೋದು ಅಂದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ ಒಳಗಡೆ ಇಟ್ಟಿದ್ದೀನಿ. ಇವಾಗ ಪಲಾವೆಲ್ಲ ರೆಡಿಯಾಗಿದೆ. ಮೊಸರು ಬಜ್ಜಿ ಜೊತೆಗೆ ಕೊಡ್ತಾಯಿದ್ದೀನಿ ಮಗನಿಗೆ ತಿನ್ನಲಿಕ್ಕೆ ಅಂತ. ಜೊತೆಗೆ ಮಗನೇ ಬಾಕ್ಸ್ ತೊಗೊಂಡು ಹೋಗ್ತಾನೆ ಅವರ ಬಜ್ಜಿ ಕೊಟ್ಬಿಟ್ಟು ಬರೋದಕ್ಕೆ. ಇಲ್ಲ ಅಂದರೆ ಅವ್ರ ಹೊಟ್ಟೆ ಹಸಿವು ತಡೆಯೋದಿಲ್ಲ ನಮ್ಮ ಮನೆಯವರು. 8:30ಗೆಲ್ಲ ತಿಂಡಿ ಆಗ್ಬಿಡ್ಬೇಕು ಅವ್ರಿಗೆ ಯಾವಾಗಲೂ ಅಷ್ಟೇ. 8:30ಗೆಲ್ಲ ತಿಂಡಿ ಆಗಲಿಲ್ಲ ಅಂದರೆ ಪಾತ್ರೆ ತಟ್ಟೆ ಲೋಟ ಎಲ್ಲ ಸೌಂಡ್ ಮಾಡ್ಲಿಕ್ಕೆ ಶುರು ಆಗುತ್ತೆ. ಪಲಾವೆಲ್ಲ ಆದಮೇಲೆ ಸ್ಟವ್ ಒರೆಸ್ಕೊಂಡ್ಬಿಡ್ತೀನಿ ಹಿಂದೆನೆ. ಯಾಕೆಂದರೆ ಎಣ್ಣೆ ಜಿಡ್ಡಾರಿರುತ್ತಲ್ವ, ಮತ್ತು ಹಂಗೇ ಅಡುಗೆ ಮಾಡೋದಕ್ಕೆ ಹೋದರೆ ಇದ್ದದ್ದು ಸರಿ ಬರೋದಿಲ್ಲ ಅಂದ್ಬಿಟ್ಟು ಸ್ವಲ್ಪ ಅಂದರೆ ಮೇಲ್ಮೇಲೆ ಹಾಗೆ ಡೀಪ್ ಕ್ಲೀನ್ ಅಂತ ಏನು ಮಾಡೋಕ್ಕೆ ಹೋಗಲ್ಲ ಇವಾಗ. ಏಕೆಂದರೆ ಬೆಳಿಗ್ಗೆ ನೀಟಾಗಿ ಆಲ್ರೆಡಿ ಒರೆಸ್ಕೊಂಡಿದ್ದೀನಿ. ಅಡುಗೆ ಮಾಡಾದಮೇಲೆ ಸಿಂಪಲಾಗಿ ಹಾಗೆ ಒರೆಸ್ಕೊಂಡು ಉಳಿದಿರೋ ಕೆಲಸ ಮಾಡ್ಕೊಬೇಕು. ಇವತ್ತು ನಾನು ಫುಲ್ಲು ಸ್ನಾನ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಕೆಲಸ ಇದೆ. ಯುಟಿಲಿಟಿ ಏರಿಯಾ ಎಲ್ಲ ಚೆನ್ನಾಗಿ ಉಜ್ಜಿ ತಿಕ್ಕಿ ತೊಳಿಬೇಕು, ಸ್ವಲ್ಪ ತುಂಬ ಕೊಳೆಯಾಗಿದೆ. ಇದನ್ನೆಲ್ಲನೂ ಕೆಲಸಗಳನ್ನು ಮಾಡ್ಕೊಳ್ತಾ ಏನಪ್ಪ ಇವತ್ತು ವಿಚಾರ ಅಂತಂದರೆ, ಯಾವುದೇ ಒಂದು ಹೆಣ್ಣು, ಯಾವುದೇ ಹೆಣ್ಣಾಗಿರಲಿ, ಒಂದು ಹೆಣ್ಣು ಗಂಡನೇ ತಪ್ಪು ಮಾಡಿರಲಿ, ಅತ್ತನೇ ತಪ್ಪು ಮಾಡಿರಲಿ, ನಾವೇ ಅದಕ್ಕೆ ಕ್ಷಮೆಯನ್ನು ಕೇಳಬೇಕಾ? ಅಥವಾ ನಾವೇ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕಾ? ನಾವೇ ಅವ್ರನ್ನ ಸಾರಿ ಕೇಳಬೇಕಾ? ಗಂಡಾಗಿರೋನಿಗೆ ಯಾಕೆ ಆ ಭಾವನೆ ಬರೋದಿಲ್ಲ? ನಾನು ಗಂಡು, ಬೇಕಿದ್ರೆ ನೀನು ಹೆಣ್ಣು, ಬಂದು ನಿನಗೆ ಬೇಕಾಗಿದ್ರೆ ಸಾರಿ ಕೇಳು, ನನಗೆ ಅವಶ್ಯಕತೆ ಇಲ್ಲ, ನಿನಗೆ ಅವಶ್ಯಕತೆ ಇರೋದು. ಈ ಮಾತೆಲ್ಲ ಯಾಕೆ ಗಂಡ ಆಡ್ತಾರೆ ಗೊತ್ತಿಲ್ಲ. ರೀಸನ್ ಗಂಡು ಅನ್ನೋ ಒಂದು ಕಾರಣ ಇರ್ಬೋದು. ಹೆಣ್ಣಿಗಿಂತ ಗಂಡು ಬಲಶಾಲಿನ ಅನ್ನೋದಾದರೆ ಖಂಡಿತ ಅಲ್ಲ. ಗಂಡಿಗಿಂತ ಹೆಣ್ಣೇ ಬಲಶಾಲಿ. ಹೆಣ್ಣನ್ನ ಬಿಟ್ಟು ಗಂಡು ಒಂದು ನಿಮಿಷನೂ ಇರೋಕ್ಕಾಗೋದಿಲ್ಲ, ಅದಂತೂ ನಿಜ. ಆದರೆ ಆ ಬಲಹೀನತೆಯನ್ನು ಮುಚ್ಚಾಕೊಳ್ಳೋಕ್ಕೋಸ್ಕರ ಗಂಡಿನ ದರ್ಬಾರು, ಗಂಡಿನ ಅಧಿಕಾರ, ಗಂಡು ಹೆಣ್ಣಿನ ಮೇಲೆ ಅಧಿಕಾರ ಚಲಾಯಿಸ್ತಾ ಇರೋದಾ ಗೊತ್ತಿಲ್ಲ. ಬಿಟ್ಟರೆ ನನ್ನನ್ನು ಮೀರಿಸ್ತಾಳೆ ಅನ್ನೋ ಒಂದು ಮನೋಭಾವದಿಂದ, ಹೊಟ್ಟೆ ಕಿಚ್ಚಿನಿಂದ ಈ ರೀತಿ ಹೆಣ್ಣಿನ ಮೇಲೆ ದರ್ಪ ತೋರಿಸ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಅತ್ತೆ ಅನ್ನಿಸ್ಕೊಂಡಿರೋರು, ನಾದಿನಿ ಅನ್ನಿಸ್ಕೊಂಡಿರೋರು, ಓರ್ಗಿತ್ತಿ ಅನ್ನಿಸ್ಕೊಂಡಿರೋರು ಸಹ ಇದೇ ಥರ ಮಾಡಿದ್ರೆ ಹೇಗೆ ಅಲ್ವಾ? ಆ ರೀಸನ್ ಕೇಳಿದ್ರೆ ನಾನು ಅತ್ತೆ ಆಗಿದ್ದೀನಿ, ನನ್ನ ಮನೆ ಈ ಮನೇನ ಅದನಪ್ಪ ಉದ್ಧಾರ ಆಗೋಕ್ಕೆ ನಾನೇ ಕಾರಣ, ನಿನ್ನ ಗಂಡ ಬರೋದಕ್ಕೆ ನಾನೇ ಕಾರಣ, ನೀನು ಮದುವೆ ಆಗೋದಕ್ಕೆ ನಾನೇ ಕಾರಣ ಅಂತ ರೀಸನ್ ಕೊಡ್ತಾರೆ. ಇನ್ನು ಓರ್ಗಿತ್ತರು ನನ್ನಂತೆ ನೀನು, ನಿನ್ನಂತೆ ನಾನು ಅಂತ ಅಂದ್ಕೊಂಡಿರ್ಬೋದು. ಅವರು ಸಹ ಅದೇ ಒಂದು ಮನೋಭಾವದಿಂದ ಇರ್ತಾರೆ, ಬೇಕಾಗಿರೋರು ಬಂದು ಮಾತಾಡಿಸ್ತಾರೆ ಅಂತ. ಆದರೆ ನಾವು ತಪ್ಪು ಮಾಡದೇ ಇದ್ರೂ ಹೋಗಿ ಮಾತಾಡ್ಸೋದು ಎಷ್ಟು ಮಟ್ಟ ಸರಿ, ಎಷ್ಟು ಮಟ್ಟ ಸರಿ ಇಲ್ಲ, ಇದ್ರ ಬಗ್ಗೆ ಮಾತಾಡೋಣ. ತಪ್ಪು ಸರಿ ಅನ್ನೋದು ಇಲ್ಲಿ ಬರಲ್ಲ ಸ್ನೇಹಿತರೆ. ಯಾವುದೇ ಆದ್ರೂ ಅಷ್ಟೇ, ಸಂಸಾರ ಅನ್ನೋದು ಬರುತ್ತೆ, ಹೊಂದಾಣಿಕೆ ಅನ್ನೋದು ಬರುತ್ತೆ. ಇಲ್ಲಿ ಗಂಡ ತಪ್ಪು ಮಾಡಿದರೆ ಯಾವುದೇ ಹೆಣ್ಣು ಕ್ಷಮಿಸ್ತಾಳೆ, ಗಂಡ ಜಗಳ ಮಾಡಿದ್ರು ಸಹ ತಾನೇ ಹೋಗಿ ಮಾತಾಡಿಸ್ತಾಳೆ. ಅದು ಗಂಡ ಹೆಂಡತಿ ಸಂಬಂಧ, ಮಾತಾಡಿಸ್ಲೇಬೇಕು. ಸಂಸಾರ ಉಳಿಬೇಕು ಅಂದರೆ ಮಾತಾಡಲೇಬೇಕು. ಯಾವತ್ತು ಗಂಡನ್ನ ಎರಡು ಕಡೆ ಕಟ್ಟಾಕ್ಬೇಕಂತೆ, ಒಂದು ಊಟದಲ್ಲಿ, ಇನ್ನೊಂದು ನಾವು ಗಂಡನ ಪ್ರೀತಿ ವಿಶ್ವಾಸದಿಂದ ಇರತಕ್ಕಂತಹ ಜಾಗ ಬೆಡ್ರೂಮಲ್ಲಿ. ಈ ಎರಡು ಜಾಗದಲ್ಲಿ ಮಾತ್ರ ಗಂಡನ ನಾವು ಕಟ್ಟಾಕಿ ಪ್ರೀತಿ ವಿಶ್ವಾಸದಿಂದ ನಮ್ಮ ಕಡೆ ಒಲಿಸ್ಕೊಳ್ಳೋಕೆ ಸಾಧ್ಯ. ಇಲ್ಲಾಂದರೆ ಎಲ್ಲೂ ಒಲಿಸ್ಕೊಳ್ಳೋಕೆ ಆಗೋದಿಲ್ಲ. ಇವೆರಡು ಕಡೆ ಮಾತ್ರ ಸಾಧ್ಯ ಅಂತಲೇ ಹೇಳ್ತೀನಿ. ಗಂಡನ ಜೊತೆ ಈ ಒಂದು ಮಾತುಕತೆ ಆದಾಗ ಗಂಡನ ಕ್ಷಮಿಸಿ ನಾವು ಮಾತಾಡ್ಸೋದೇ ಆದರೆ ನಮ್ಮ ಸಂಸಾರ ಉಳಿಯುತ್ತೆ. ಹೆಣ್ಣು ಯಾವತ್ತು ಗಂಡನ ಎದುರುಗಡೆ ಸೋತಿ ಗೆಲ್ಲಬೇಕು. ಅತ್ತೆ ಮಾವ ಗಂಡನ ಎದುರುಗಡೆ ಮಾತ್ರ, ನಾವು ಮಕ್ಕಳ ಎದುರುಗಡೆ ಮಾತ್ರ ಸೋತಿ ಗೆಲ್ಲಬೇಕು ಹೊರತು ಬೇರೆಯವ್ರ ಎದುರುಗಡೆ ಖಂಡಿತ ತಲೆ ತಗ್ಗಿಸ್ಬೇಡಿ ಅಂತಲೇ ಹೇಳ್ತೀನಿ. ಯಾರ ಎದುರುಗಡೆನೂ ಸೋಲ್ಬೇಡಿ, ಯಾರ ಎದುರುಗಡೆನೂ ನಾನು ಅಂತ ತಲೆ ಎತ್ತಕ್ಕೆ ಹೋಗ್ಬೇಡಿ. ಎಲ್ಲಿ ಹೇಗೆ ಹೊಡಿಬೇಕೋ ಆ ಥರ ಹೊಡೀರಿ, ಆಯಿತಾ? ಆದರೆ ಅತ್ತೆ ಮಾವ, ನಾವು ಹೆತ್ತಿರೋ ಮಕ್ಕಳು, ಯಾವ ಗಂಡ ಈ ಕೊರಳು ತಲೆ ಬಾಗಿ ನಮ್ಮ ಗಂಡನ ಕೈ ತಲೆ ಕಟ್ಟಿಸ್ಕೊಂಡಿರ್ತೀವಲ್ಲ, ಆ ಗಂಡನ ಎದುರುಗಡೆ ಖಂಡಿತ ನಾವು ಸೋತಿ ಗೆಲ್ಲಬೇಕು.
ನಾನೇ ಗೆಲ್ಲೋದು, ನಾನೇ ಮೇಲ್ಗೈ ಅಂತ ನಾವು ಹೋದರೆ ಖಂಡಿತ ನನ್ನ ಜೀವನದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಗಂಡ ಹೆಂಡತಿ ಜಗಳ, ಮಕ್ಕಳು ಜಗಳ, ಅತ್ತೆ ಮಾವನ ಜಗಳ ಮನೆಯಲ್ಲಿ ಯಾವಾಗಲೂ ಕಾಯ್ತಾನೆ ಇರ್ತೀವಿ. ನೆಮ್ಮದಿ ಅಂತ ಅನ್ನೋದಿಲ್ಲ, ಜಗಳ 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 ಅಂತಲೇ ಇರುತ್ತೆ. ಅದೇ ನಾವು ಸೋತು ಗೆದ್ದರೆ ಅತ್ತೆಲಿ ಬರೋ ಬಾಯ ಮಾತೇ ಬೇರೆ. ನನ್ನ ಸೊಸೆ ನೋಡು ಏನಂದ್ರೂ ಅನ್ನಿಸ್ಕೋತಾಳೆ, ಆಡಿಸ್ಕೊಳ್ಳಿ, ಮಾಡಿಸ್ಕೋತಾಳೆ, ಮೂಗ್ ಬಸ್ವಿ ಥರ, ಅವಳು ಒಂದು ಮಾತು ತಿರ್ಗನ್ನೋದಿಲ್ಲ ಅಂತ ಹೇಳ್ತಾರೆ. ಆ ಮಾತನ್ನು ನೀವು ಅನ್ನಿಸ್ಕೋಬೇಕು. ಆದರೆ ಅತ್ತೆ ಏನೇ ಅಂದರೂ ಅನ್ನಿಸ್ಕೋಬೇಕಂತಂದರೆ ಖಂಡಿತ ಅಲ್ಲ. ಈ ಒಂದು ಮಾತು ಬರುತ್ತೆ ಅಂತಲೇ ಇಟ್ಕೊಳ್ಳಿ. ಎಲ್ಲ ಮಾತನ್ನು ನಾನು ಇಲ್ಲಿ ಹೇಳೋಕ್ಕಾಗಲ್ಲ, ಉದಾಹರಣೆ ಒಂದು ಮಾತನ್ನು ಕೊಡ್ತೀನಿ. ನಿಮ್ಮಪ್ಪನ ಮನೆಯಿಂದ ತಂದಿದೆಯಾ? ನಿನಗೆಲ್ಲನೂ ಹೇಳ್ಕೊಡ್ಬೇಕಾ? ನಿಮ್ಮಪ್ಪನ ಮನೆಯಿಂದ ತಂದಿದ್ಯಾ ಹೇಳು, ನಾ ಸಂಪಾದನೆ ಮಾಡಿರೋದು, ಒಯ್ತದೆ ಬರ್ತದೆ ಅನ್ನಂಗಿಲ್ಲ, ಎಲ್ಲನೂ ಹಾಳು ಮಾಡೋಕ್ಕೆ ಹುಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮ, ಇದೇನೇ ಹೇಳ್ಕೊಟ್ಟಿರೋದು ಅಂತ ಅಂದಾಗ ನಿಮ್ಮ ಒಂದು ಗೌರವಕ್ಕೆ, ನಿಮ್ಮ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ. ಅವಾಗ ಅಪ್ಪ ಅಮ್ಮನ ಸುದ್ದಿ ಆಡ್ಬಿಟ್ರಲ್ಲ ಅಂತಂದ್ಬಿಟ್ಟು ಮನಸ್ಸು ತುಂಬ ನೋವಾಗುತ್ತೆ. ಅವಾಗ ಪಟ್ ಅಂತ ತಿರುಗಿ ನಮ್ಮಪ್ಪ ಅಮ್ಮ ಯಾಕೆ ತರ್ತಾರೆ, ನೀವೇನಕ್ಕಿದ್ದಾರ, ಅಂಥವ್ರೇನು ಕಟ್ಕೊಂಬರ್ಬೇಕಾಗಿತ್ತು, ಯಾಕೆ ಕಣ್ಣು ಕಾಣಿಸ್ತಿರ್ಲಿಲ್ವ, ನಮ್ಮಪ್ಪ ನಮ್ಮಮ್ಮ ಸರಿಯಾಗಿ ಬುದ್ಧಿ ಕಲಿಸಿದವ್ರೆ, ನೀವು ನೆಟ್ಟಿಗಿರೋದು ಕಲೀರಿ ಅಂತ ಮಾತು ಮಾತು ಜಗಳ ಬಂದ್ಬಿಡುತ್ತೆ. ಆದರೆ ಆ ಮಾತನ್ನು ಆಡೋದಕ್ಕೆ ಹೋಗ್ಬಿಡಿ, ಒಂದು ನಿಮಿಷ ಕಂಟ್ರೋಲ್ ಆಗಿರಿ, ಒಂದು ಸೆಕೆಂಡು ಸೈಲೆಂಟಾಗಿದ್ದು ನಿಮ್ಮ ಅಪ್ಪ ಅಮ್ಮ ಇದೇನೇ ಕಲಿಸಿರೋದು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಇದೇನ ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿರೋದು, ನಂದು ಇದು ಮನೆ, ನಿಂದಲ್ಲ, ನಾನು ಸಂಪಾದನೆ ಮಾಡಿರೋದು, ನೀನೇನಕ್ಕಿದೆಯಾ, ನಿಂಗಷ್ಟು ಅರ್ಥ ಆಗಲ್ವಾ ಅಂದರೆ ಒಂದೇ ಮಾತೇಳಿ, ಅತ್ತಮ್ಮ ಏನೋ ಗೊತ್ತಿಲ್ಲ ತಪ್ಪಾಗೋಯ್ತು, ನೀವೇನಕ್ಕಿದ್ದೀರಾ ನನಗೆ ತಿದ್ದಿ ಬುದ್ಧಿ ಹೇಳೋದಕ್ಕೆ ತಾನೆ, ಒಂದು ಮಾತು ಬರುತ್ತೆ ಹೋಗುತ್ತೆ ಬಿಡಿ ಅತ್ತಮ್ಮ ಅಂತ ಒಂದು ಮಾತೇಳಿ, ಖಂಡಿತ ಸುಮ್ಮನಾಗ್ತಾರೆ. ಇಲ್ವಾ ನಿಮ್ಗೆ ಆ ಮಾತನ್ನು ಆಡೋಕೆ ಇಷ್ಟ ಇಲ್ವಾ, ಸೈಲೆಂಟಾಗಿದ್ಬಿಡಿ. ಸ್ವಲ್ಪ ಹೊತ್ತಾದಮೇಲೆ ನೀವೇ ಕೇಳಿ, ತಪ್ಪು ಒಪ್ಪು ಏನೇ ಇದ್ರೂ ಅಪ್ಪ ಅಮ್ಮನ ಯಾಕೆ ಮಧ್ಯೆ ತರ್ತೀರಾ, ನನ್ನಗ್ತಾ ಮಾತಾಡ್ಬೋದಲ್ವಾ, ನಿಮ್ಮ ಅಪ್ಪ ಅಮ್ಮನ ಬೈದಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ, ನಿಮ್ಮ ಅತ್ತೆ ಮಾವ ಅಲ್ವಾ, ನಿಮ್ಮ ಮನಸ್ಸು ನೋವಾಗ್ತಿರ್ಲಿಲ್ವಾ ಅಂತ ನಯ ವಿನಯವಾಗಿ ಮಾತಾಡಿ, ಒಡ್ಡೊಡ್ರಂಗೆ ಒರಟೊಟ್ಟಾಗಿ ಮಾತಾಡಬೇಡಿ. ಏಕೆಂದರೆ ಮಾತುಗಳಲ್ಲೂ ಸಹ ತುಂಬ ವಿಧಗಳಿದ್ದಾವೆ. ನಯ ಅವಿನಯವಾಗಿ ಮಾತಾಡೋದು ಒಂದು ಶತ್ರುಗೂ ಸಹ ಸೋಲಿಸ್ಬೋದು ಆ ಮಾತು, ನಯವಾದ ಮಾತನ್ನು ಹೇಳ್ತಾರೆ ಅಜ್ಜಿ. ನೂತನವಾದಂತಹ ಪ್ರಾಣವನ್ನು ಸೂತ್ರದಂತಹ ದಾರದಲ್ಲಿ ತೆಗಿತಿದ್ರು ಅಂತ. ಇನ್ನೂ ಒಂದು ಮಾತು ಹೇಳ್ತಾರೆ, ತಲೆ ಕೂದಲಲ್ಲೇ ಇವನು ಕುತ್ತಿಗೆ ಕುಯ್ದು ಬಿಡ್ತಾನೆ ಅಂತ ಹೇಳ್ತಾರೆ. ಅಂದರೆ ಅರ್ಥ ನೀವೇ ಅರ್ಥ ಮಾಡ್ಕೊಳ್ಳಿ. ತಲೆ ಕೂದಲಲ್ಲೇ ಇವನು ಕುತ್ತಿಗೆ ಕುಯ್ತಾನೆ ಅಂತಂದರೆ ಆ ಮಾತು ಯಾವ ರೇಂಜಿಗೆ ಇರಬೇಡ, ಯಾವ ಥರ ನಯ ವಿನಯದಿಂದ ಇರಬೇಡ ಅಂತ. ಹಾಗೆ ನಾನು ಹೇಳೋದು, ಅತ್ತೆ ಮಾವನ ಹತ್ರ, ಮಕ್ಕಳ ಹತ್ರ, ಗಂಡನ ಹತ್ರ ನಯ ವಿನಯವಾಗಿರಿ. ಗಂಡ ಆಗಿರೋನು ಏನಾದರೂ ಒಂದು ಮಾತಂದ್ರೂ ನೀವೇ ಹೋಗಿ ಮಾತಾಡಿ, ನಗ್ನಗ್ತಾ ಮಾತಾಡಿ. ಅವನು ಶಾಂತವಾಗಿದ್ದಾಗ, ಅಲ್ಲ ರೀ ನೀವು ಮಾತಾಡೋದು ಸರಿನಾ, ಇನ್ನೊಂದ್ಸಲ ಅನ್ಬೇಡಿ ಅಂತ ಒಂದು ತಾಕೀತು ಮಾಡಿ. ಆವಾಗ ಜಗಳ ಟೈಮಲ್ಲಿ ಮಾಡೋಕೆ ಹೋದಾಗ ಏನಾಗುತ್ತೆ ಗೊತ್ತಾ, ಸಂಸಾರ ಹಾಳಾಗುತ್ತೆ. ನೀವು ಕುಟುಂಬದಲ್ಲಿ ಖಂಡಿತ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಹೇಳ್ತಾ ಇರೋದು, ಗಂಡ ಹೆಂಡತಿ ಯಾವತ್ತೂ ಕ್ಷಮೆ ಇರಲೇಬೇಕು ಅಂತ ಹೇಳ್ತೀನಿ. ಮಕ್ಕಳ ಹತ್ರನೂ ಕ್ಷಮೆ ಇರಬೇಕು, ಆದರೆ ಓರ್ಗಿತೀರ ಮಾತ್ರ ಯಾವತ್ತೂ ಕ್ಷಮಿಸ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.